ಒಂದು ವರ್ಗದ ಆಡಿಯನ್ಸ್ ನ ಕನೆಕ್ಟ್ ಮಾಡೋದೇ ಕಷ್ಟ ಸಿನಿಮಾ. ಸೊ ಎಲ್ಲಾ ವರ್ಗದ ಆಡಿಯನ್ಸ್ ನ ಜೊತೆಗೆ ಮಿಡ್ಲ್ ಕ್ಲಾಸ್ ಆಡಿಯನ್ಸ್ ನ ಕನೆಕ್ಟ್ ಮಾಡ್ತಾ ಇರುವಂತದ್ದು.
ಅದು ಕತೆ ಅಂತದ್ದು. ಅಂಡ್ ಸಂತೋಷ್ ಸರ್ ಅವ್ರು ಮಾಡೋ ಸಿನಿಮಾಗಳು ಯಾವಾಗ್ಲೂ ಹಾಗೆ ಇರುತ್ತೆ. ಎಲ್ರು ನೋಡೋಂಥ ಸಿನಿಮಾ. ಅಂಡ್ ಇವತ್ತು ನಮ್ಮ ಸಿನಿಮಾನು ಎಲ್ಲಾ ವರ್ಗದವರು, ಎಲ್ಲಾ ತರ ಜನರು ನೋಡುವಂತ ಸಿನಿಮಾ ಆಗಿದೆ. ಅಂಡ್ ಎಲ್ರು ನೋಡ್ತಿದ್ದಾರೆ, ಇಷ್ಟಪಡ್ತಿದ್ದಾರೆ.
ಸಿಕ್ಕಿರುವಂತ first review, first best compliment ಏನಾಗಿತ್ತು ಇವಾಗ ಅನ್ನುವಂಥದ್ದು?
ಏನಂದ್ರೆ ಎಲ್ರು ಎಂಜಾಯ್ ಮಾಡ್ತಾರಲ್ಲ, ಅದನ್ನ ನೋಡಿ ನಮಗೆ ಸಂತೋಷ.
ಮನೇಲಿರುವಂತವ್ರು ಸರ್, Raghanna ಆಗಿರ್ಬೋದು, ಅಶ್ವಿನಿ ಮೇಡಮ್ ಆಗಿರ್ಬೋದು, ಹೇಳಿರ್ತಕ್ಕಂಥ ಸ್ಪೆಷಲಿ ಅಪ್ಪು ಅವ್ರು ಕೂಡ ನೆನಪಾಗ್ತಾರೆ ಸಿನಿಮಾದಲ್ಲಿ, ಅದ್ರ ಬಗ್ಗೆ ಹೇಳಿರುವಂತದ್ದು.
ಮನೆಯವ್ರು ಎಲ್ರೂ ಖುಷಿಯಾಗಿದ್ದಾರೆ, ಎಲ್ರು ಕಾಯ್ತಿದ್ರು ಈ ಒಂದ್ ದಿವಸಕ್ಕೋಸ್ಕರ. ಅಂಡ್ ರಿಲೀಸ್ ಆದ್ಮೇಲೆ ಜನ ಹೇಗ್ ತಗೊಂತಾರೆ ಅನ್ನೋದನ್ನು ಎಲ್ರು ನಿರೀಕ್ಷೆಯಲ್ಲಿತ್ತು. ಅಂಡ್ ಇವಾಗ ನಿರೀಕ್ಷೆ ತಕ್ಕಂತಾನೆ ಎಲ್ಲಾ ಕಡೆಯಿಂದ ಒಳ್ಳೆ ರೆಸ್ಪಾನ್ಸ್ ಬರ್ತದೆ.
ಈಗ ಸಿನಿಮಾ ರಿಲೀಸ್ ಆದ್ಮೇಲೆ ಥಿಯೇಟರ್ ರೌಂಡ್ಸ್ ಆಗ್ತಾ ಇದ್ದೀರಾ, ಸೊ ಅಭಿಮಾನಿಗಳ ಒಂದು ಸಂಭ್ರಮ ನೋಡಿ ಏನ್ ಅನಿಸ್ತಾ ಇದೆ? ಎಂಟ್ರಿ ಕೊಟ್ಟಾಗ ಆ ಒಂದು ರಿಸೀವ್ ಮಾಡ್ಕೊಂಡ ರೀತಿಗೆ ಏನ್ ಅನಿಸ್ತು ಅಂತ?
ಅದೇ ನನ್ಗೇನಂದ್ರೆ ಎಲ್ಲಾರು ಪಾಪ ಎಷ್ಟ್ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ, ಥಿಯೇಟರ್ನೆಲ್ಲ ಎಲ್ಲ ಸೆಲೆಬ್ರೇಟ್ ಮಾಡ್ತಿದ್ದಾರೆ, ನೋಡಿ ಅವ್ರಿಗೊಂದು thanks ಹೇಳೋಣ ಅಂತ ಬಂದೆ ನಾನು.
ಯುವ ಮಾಸ ಕ್ಲಾಸ ಅಂತ ಅಭಿಮಾನಿಗಳು ಜಡ್ಜ್ ಮಾಡ್ತಾ ಇದ್ದಾರೆ.
ಯುವ ನಿಮ್ಮವ ಅಷ್ಟೇ,
ಒಂದು ವರ್ಗದ ಆಡಿಯನ್ಸ್ ನ ಕನೆಕ್ಟ್ ಮಾಡೋದೇ ಕಷ್ಟ ಸಿನಿಮಾ. ಸೊ ಎಲ್ಲಾ ವರ್ಗದ ಆಡಿಯನ್ಸ್ ನ ಜೊತೆಗೆ ಮಿಡ್ಲ್ ಕ್ಲಾಸ್ ಆಡಿಯನ್ಸ್ ನ ಕನೆಕ್ಟ್ ಮಾಡ್ತಾ ಇರುವಂತದ್ದು.
ಅದು ಕತೆ ಅಂತದ್ದು. ಅಂಡ್ ಸಂತೋಷ್ ಸರ್ ಅವ್ರು ಮಾಡೋ ಸಿನಿಮಾಗಳು ಯಾವಾಗ್ಲೂ ಹಾಗೆ ಇರುತ್ತೆ. ಎಲ್ರು ನೋಡೋಂಥ ಸಿನಿಮಾ. ಅಂಡ್ ಇವತ್ತು ನಮ್ಮ ಸಿನಿಮಾನು ಎಲ್ಲಾ ವರ್ಗದವರು, ಎಲ್ಲಾ ತರ ಜನರು ನೋಡುವಂತ ಸಿನಿಮಾ ಆಗಿದೆ. ಅಂಡ್ ಎಲ್ರು ನೋಡ್ತಿದ್ದಾರೆ, ಇಷ್ಟಪಡ್ತಿದ್ದಾರೆ.
ಸಿಕ್ಕಿರುವಂತ first review, first best compliment ಏನಾಗಿತ್ತು ಇವಾಗ ಅನ್ನುವಂಥದ್ದು?
ಏನಂದ್ರೆ ಎಲ್ರು ಎಂಜಾಯ್ ಮಾಡ್ತಾರಲ್ಲ, ಅದನ್ನ ನೋಡಿ ನಮಗೆ ಸಂತೋಷ.
ಮನೇಲಿರುವಂತವ್ರು ಸರ್, Raghanna ಆಗಿರ್ಬೋದು, ಅಶ್ವಿನಿ ಮೇಡಮ್ ಆಗಿರ್ಬೋದು, ಹೇಳಿರ್ತಕ್ಕಂಥ ಸ್ಪೆಷಲಿ ಅಪ್ಪು ಅವ್ರು ಕೂಡ ನೆನಪಾಗ್ತಾರೆ ಸಿನಿಮಾದಲ್ಲಿ, ಅದ್ರ ಬಗ್ಗೆ ಹೇಳಿರುವಂತದ್ದು.
ಮನೆಯವ್ರು ಎಲ್ರೂ ಖುಷಿಯಾಗಿದ್ದಾರೆ, ಎಲ್ರು ಕಾಯ್ತಿದ್ರು ಈ ಒಂದ್ ದಿವಸಕ್ಕೋಸ್ಕರ. ಅಂಡ್ ರಿಲೀಸ್ ಆದ್ಮೇಲೆ ಜನ ಹೇಗ್ ತಗೊಂತಾರೆ ಅನ್ನೋದನ್ನು ಎಲ್ರು ನಿರೀಕ್ಷೆಯಲ್ಲಿತ್ತು. ಅಂಡ್ ಇವಾಗ ನಿರೀಕ್ಷೆ ತಕ್ಕಂತಾನೆ ಎಲ್ಲಾ ಕಡೆಯಿಂದ ಒಳ್ಳೆ ರೆಸ್ಪಾನ್ಸ್ ಬರ್ತದೆ.
ಈಗ ಸಿನಿಮಾ ರಿಲೀಸ್ ಆದ್ಮೇಲೆ ಥಿಯೇಟರ್ ರೌಂಡ್ಸ್ ಆಗ್ತಾ ಇದ್ದೀರಾ, ಸೊ ಅಭಿಮಾನಿಗಳ ಒಂದು ಸಂಭ್ರಮ ನೋಡಿ ಏನ್ ಅನಿಸ್ತಾ ಇದೆ? ಎಂಟ್ರಿ ಕೊಟ್ಟಾಗ ಆ ಒಂದು ರಿಸೀವ್ ಮಾಡ್ಕೊಂಡ ರೀತಿಗೆ ಏನ್ ಅನಿಸ್ತು ಅಂತ?
ಅದೇ ನನ್ಗೇನಂದ್ರೆ ಎಲ್ಲಾರು ಪಾಪ ಎಷ್ಟ್ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ, ಥಿಯೇಟರ್ನೆಲ್ಲ ಎಲ್ಲ ಸೆಲೆಬ್ರೇಟ್ ಮಾಡ್ತಿದ್ದಾರೆ, ನೋಡಿ ಅವ್ರಿಗೊಂದು thanks ಹೇಳೋಣ ಅಂತ ಬಂದೆ ನಾನು.
ಯುವ ಮಾಸ ಕ್ಲಾಸ ಅಂತ ಅಭಿಮಾನಿಗಳು ಜಡ್ಜ್ ಮಾಡ್ತಾ ಇದ್ದಾರೆ.
ಯುವ ನಿಮ್ಮವ ಅಷ್ಟೇ.